ಈ ವರ್ಷ ಎಂತ ಮಳೆಗಾಲ ಮಾರ್ರೆ, ಒಂದು ಎರಡು ದಿನ ಮಳೆ ಬಂತು, ಈಗ ಒಂದು ಉರಿ ಅಂದ್ರೆ ಯಬ್ಬಾ ದೇವ್ರೆ, ಮನೆ ಒಳಗೆ ಐಕಮು ಸಾಧ್ಯವೇ ಇಲ್ಲಿ. ಎಂತ ಉರಿ ಬಿಸ್ಲಿ. ನಾನೀಗ ಮನೆ ಒಳಗೆ ಫ್ಯಾನ್ ಹಾಕೊಂಡ್ರು ಫ್ಯಾನ್ ಉರಿ, ಹೊರಗಡೆ ಓಡಿ ಬಂದೆ ಈಗ. ಇವತ್ತು ನನ್ನ ಒಂದು ಫ್ರೆಂಡ್ ಮನೆ ಒಂದು 3 ಗಂಟೆಗೆ ಒಂದು ಎಂಗೇಜ್ಮೆಂಟ್ ಕಾರ್ಯಕ್ರಮ ಇತ್ತು ಮಾರ್ರೆ. ನನ್ನ ಫ್ರೆಂಡ್ ಒಂದು ತಂಗಿಗೆ ಪಪ್ಪು ಕಳ್ದ ಬಿಡುಕತ್ತ, ಮತ್ತೊಬ್ಬ ಫ್ರೆಂಡ್ ಯಾರು ಬತ್ತ ಬತ್ತಂದ ಈಗ ಇಲ್ಲಿಗೆ ಇದಕ್ಕೆ ಇಲ್ಲಿ ಐಕೊಂಡಿದೆ. ಈಗ ನೀನು ಬೈಕಂಗೆ ಬತ್ತೇನೋ ಯಬ್ಬಾ, ಎಂತ ಮಾಡೋದೇನೋ. ಒಂದು ಬದಿ ಉರಿ, ಒಂದು ಹೊಯ್ದಿರೋ ಉಪಾಯ ಇಲ್ಲ, ಹೊಯ್ಕೆ ಫ್ರೆಂಡ ಎಂತ ಮಾಡೋಕತ್ತೆ. ಓ ದೇವ್ರ, ಉರಿ ಬಿಸ್ಲು ಬಿಸ್ಲಾತೆ ಬಂತು, ಇನ್ನು ಬರಲ್ಲ. ಹಾ ಇದ್ಯಾರ? ಓ ಇದು ನಮ್ಮ ಜಂಗ್ಲಿ ಮಹೇಶ್ ಅಲ್ಲ. ಓ ಅಂಗಡಿ ಸಾವುಕಾರ ನಮಸ್ಕಾರ, ಯುವ ಉದ್ಯಮಿ, ಬನ್ನಿ ಬನ್ನಿ, ಹೇಗಿದ್ದೀರಿ ಅಂಗಡಿ ಸಾವುಕಾರ? ಹಾ ಎಂತಾಯ್ತು ಎಂತಾಯ್ತು?
ಎಂತ ಹೇಳುದ್ರು ಏನ, ಕಷ್ಟ ಕಷ್ಟ ಕಷ್ಟ.
ಹಾ ನಿನಗೆ ಕೆಲಸ ಗೊತ್ತಿಲ್ಲ ಈಗ?
ಕೆಲ್ಸಕ್ಕೋತಿದ್ದೆ
ಮತ್ತೆ ಎಂತಾಯ್ತು ಕಷ್ಟ ನಿಂಗೆ?
ಆತ್ಲ ಮಾರ, ಅಂಗಡಿ ಕೆಲಸ ಬೇಡ, ಅಂಗಡಿ ಕೆಲಸ ಬೇಡ, ನೀವು ದೂರ ಇಟ್ರಿ.
ಎಂತ ಆರಾಮಿಲ್ಯಾ? ಎಂತಾಯ್ತು ಬಾಬಾ? ನನ್ನ ಫ್ರೆಂಡಿದು ಒಂದು ಎಂಗೇಜ್ಮೆಂಟಿಗೆ ಹೋದ ಈಗ.
ಹಾ
ಅದೇನೋ ಫೋನ್ ಮಾಡಿ ಫೋನ್ ಮತ್ತೆ ಬರ್ತಾ ಇಲ್ಲ, ಬರಲ್ಲ ಮಾರ, ಬಿಸಿಲು ಐತಿ, ಎಂತ ಮಾಡೋದು ಗೊತ್ತಿಲ್ಲ. ಈಗ ಗಂಟೆ 12 ಆಯ್ತು ಈಗ.
ಹಾ
ಎಂತಾಯ್ತು ನಿಂಗೆ? ಎಂತಾಯ್ತು?
ಎಂತ ಹೇಳುದ್ ಮಾರ,
ಹಾ ನೀನೀಗ ಅಲ್ಲಿ ಪಾಟೀಲ್ ಅಂಗಡಿ ಕೆಲ್ಸಕ್ಕೆ ಹೋತಿಲ್ಯಾ?
ಆತಿದ್ದೆ ಹೊಯ್ದೆ ಮೊನ್ನೆ ಹೋದ, ನೀವು ಹೇಳ್ರಿ ಅಂದೇಳಿ ನಾ ಹೋದ್ ಮಾರೆ.
ಹಾ ಎಂತಾಯ್ತು? ಹಾ ಹಾ
ಅಲ್ಲ ಸಾಮಾನು ಕೊಡ್ತಿದ್ದೆ, ಸಾಮಾನು ಕೊಡೋತಿಗೆ ಒಂದು ನಮ್ಮಿಲ್ಲ ದಿಶಾಂತ್ನ ಇದಮ್ರು ಎಂತ ಮರದ ಮದಿ ಚಪ್ರ ಅಂತ್ರಲ್ಲ, ಚಪ್ರ ದ್ವಂಪ ಅಂಬ್ರು.
ಹಾ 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 ಚಾಪ್ರ ಚಾಪ್ರ ದಂಪ ದಂಪ. ಹಾ ಹಾ
ಹಾಂ, ಅವ ಒಂದು ಇಷ್ಟು ಉದ್ದ ಸಾಮಾನು ಪಟ್ಟಿ ಹಿಡ್ಕ ಬಂದ.
ಹಾ ಹಾ
ಹಾಂ, ಅದರು ಅವ ಖುದ್ದಾಗಿ ಬಂದಿನ ಇಲ್ಲ, ಮುಂಚಿನ ದಿವಸ ಕೊಟ್ಕಂಡ.
ಹಾ ಹಾ ಅಲ್ಲ, ಈಗೆಲ್ಲ ಮದಿ ಟೈಮು ದಡ ಪಟ್ಟಿ ಬತ್ತತ್ ನಂಗೆ ಗೊತ್ತಿತ್ತು.
ಹ್ಞೂ
ಮದಿ ಆಟದ ಊಟಕ್ಕೆ, ಸಾಮಾನು ಊಟಕ್ಕೆ ಎಲ್ಲದಕ್ಕೂ ಪಟ್ಟಿ ಬತ್ತತ್.
ಹ್ಞೂ ಬರುತ್ತೆ.
ಹಾ
ಮುಂಚಿನ ದಿವಸ ಕೊಟ್ಕಂಡ ನಾಳೆ ಬೇಕಂದಮ್ಮ.
ಹಾ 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 ಹಾ
ಹಾಂ, ನಂಗೆ ಅಂತ ಆಯ್ತು, ನಾನು ಅದೇ ದಿವಸ ಕಟ್ಟಿ ಹಿಡ್ಕೋಬೇಡ್ದ, ನಂಗೆ ಕಟ್ಟಿಡ್ಲ, ನಂಗೆ ಅದು ನೆನ್ಪೋಯ್ತು ಮಾರೆ.
ಹಾ ಸಾಮಾನು ಕೊಟ್ಟಿಡ್ಲಿಯಾ? ಹಾ ಹಾ
ಮಾರನೇ ದಿವಸ ಬೆಳಗಾತ ಬಂದ್ಕಂತ ಸಾಮಾನು ಪಟ್ಟಿ ಇಟ್ಟಲ್ಲೇ ಇತ್ತು.
ಓ ಪಟ ಪಟ ಕೊಟ್ಟಿ ಕೊಟ್ಟಿಯಾ?
ಕಾಡಿ ಎಂತ ಮಾಡುದು, ಪಾಟ ಪಾಟ ಕಟ್ಟಿ ಕೊಡುದ, ಗಿರಾಕಿ ಹಿಂಡಂಗ ಕೊಟ್ಟುದೆ ಹಂಗೆ ಸಾಕು ಹಿಡ್ದೈತೆ.
ಹಾ ಹಾ ಹಾ
ಒಂದು ಕೊಟ್ಟು ಕೊಟ್ಟದೆ ಕೊಟ್ಟೆ ಕೊಟ್ಟದೆ ಅರ್ಧ ಸಕ್ಕರೆ ಎಲ್ಲ ಕೊಟ್ಟೋತಿ. ಮತ್ತೊಬ್ಬ ಬಂದು ನಂಗೆ ಕೋಲ್ಡ್ ಕೊಡಿ, ನಂಗೆ ಚಾಕ್ಲೇಟ್ ಕೊಡಿ.
ಹ್ಮ್ ಹಾ ಹಾ
ಹಾಂ, ನಾನು ಒಬ್ಬ ಇಪ್ಪ, ಮತ್ತೆ ಉಳ್ದರೆಲ್ಲ ರಜೆ ಮಾಡಿದ್ರು.
ಅಲ್ಲಲ್ಲ, ನೀನು ಅಂಗಡಿ ಒಪ್ಪರಿಗೆಲ್ಲ ಇದು ಅಂದ್ರೆ ಅವರು ಗ್ರಾಹಕರಂದ್ರೆ ಹೆಂಗೆ, ನಮ್ಗೆ ದೇವ್ರ ಸಾಮಾನು ಅಂತ ಹೇಳ್ತ ನಾವು.
ಹಾಂ ಹಾಂ ಹೌದು. ಅಲ್ಲ ಗ್ರಾಹಕ
ಅವ್ರಿಗೆ ನಾವು ಕೂತ್ಕಣಿ ಅಂತ ಹೇಳಿ ಸ್ವಲ್ಪ ಸ್ವಲ್ಪ ಕೂತ್ಕಣಿ, ನಾ ಕೊಟ್ಟಿ ಕೊಡ್ತೇನೆ ಅನ್ಕ ಸ್ವಲ್ಪ.
ಹಾಂ ಇಲ್ಲೇ ಅವ್ರಿಗೆ ಸಮಾಧಾನವೇ ಇಲ್ಲ, ಅಂದ್ರೆ ಒಂದು ಚೂರು ತಾಳ್ಮೆ ಎಂಬುದಿಲ್ಲ, ಟೈಮ್ ಇಲ್ಲ.
ಹಾ ಹಾ ಟೈಮೇ ಇಲ್ಲ ಅವರಿಗೆ.
ಅವ್ರ ಏನಂದ್ರೆ ಒಂದು ಬಸ್ಸಿಗೆ ಬತ್ರ, ಈಗ ಬಸ್ ಟೈಮಿಗೆ ಬತ್ರ ತಗಂತ.
ಹಾ ಹಾ ಬಸ್ ಟೈಮಿಗೆ ಬತ್ರ. ಹಾ ಪಟ ಪಟ ಕೊಡ್ಕ.
ಹಾಂ, ಅವ್ರಿಗೆ ಆ ಕೋಲ್ಡ್, ಆ ಚಾಕ್ಲೇಟ್, ಆ ಕ್ರೀಮ್ ಎಲ್ಲ ಕೊಟ್ಕಂಡ ಇಲ್ಲ ಕೊಟ್ಟಿವ್ ಕಾಣ್ಕ.
ಹಾ ಹಾ ಒಂದ್ ಬನ್ನಿ ಇಲ್ಲಿ ಪೊಟ್ಟಿಯೂ ಕಾಣ್ಕತ್. ಓ ಹೋ ಹೋ
ನಾನು ಎಂತ ಆಯ್ತು, ಸಕ್ರೆ ಎಲ್ಲ ಟಿಕ್ ಮಾಡ್ತೇವನ ಇಲ್ಲ, ದಿಶಾಂತಂದ ಟಿಕ್ ಮಾಡ್ತೇವೆ ಹೋದಂತ ಬೆಲ್ಲ ತಪ್ಪಕ್ಕೆ ಹೋತೆ ಅಂದೇಳಿ ಟಿಕ್ ಮಾಡಿ ಹೋದ್ ಮಾರ ಬಟ್ಟೇನಿ.
ಯಾರ್ದು ಇವ್ ಮೊನ್ನೆ ಇವ್ರ ಮನೆ ದಿಶನ್? ಹಾ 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 ಪಟ್ಟಿ ಹಂಗೆ. ಹಾ
ಅಲ್ಲಿ ಅರ್ಧ ದೂರ ಅಲ್ಲಿ ಒಳಗೆ ಹೋಪತಿ ಸಾವುಕಾರ ಕರ್ದ ಅವನಿಗೆ, ಸಾಮಾನು ಕೊಡಂದ್ರು ಮಾರ.
ಹಾ ಮತ್ತೊಬ್ಬನೇ ಸಾಮಾನು ಕೊಡು ಹೇಳ್ರಿ. ಹಾಂ ಹಾಂ
ನಾನು ಹಿಂಗೆ ಬಂದು ಕಾಂತೆ ತಿಕ್ಕ ಆಯ್ತಲ್ಲ, ಬೆಲ್ಲ ಬೆಲ್ಲ ಹಾಕಿದೆ ಅನ್ ಮಾಡೋದು.
ಹಾಂ, ನಿಂಗೆ ಗೊತ್ತೇ ಇಲ್ಲ. ಹಾಂ
ಅಲ್ಲ ಸಾಮಾನೆಲ್ಲ ಕೊಟ್ಟು ಕಳಿಸ್ತಿ ಕಾಂತೆ ಮಾರ.
ಹಾಂ,
ಅವ್ರದ್ದು ಫೋನ್ ಸಾವ್ಕಾರಿ, ಬೆಲ್ಲ ಬರಲ್ಲ ಮಾರ, ಪಾಯಸ ಪಾಯಸ ಇದು ಒಲಿ ಮೇಲೆ ಇಟ್ಟಿತ್ತ, ಬೆಲ್ಲ ಬರಲ್ಲ.
ಎಂತ ನಳಿ? ಹಾಂ, ಅಯ್ಯೋ, ಇಷ್ಟಂಕ ಅವ್ರು ಬೆಲ್ಲ ಕೊಂಡದ್ದೇ ಅಲ್ದ ಮನೆ?
ಬೆಲ್ಲ ಕಂಡದ್ದೇ ಅಲ್ಲ, ಅವ್ರ ಮನೆಯವ್ರು
ಅಲ್ಲ, ಈಗ ಮನೆಗೆ ಹೋಗಿ ಯಾವ್ಯಾವ ಸಾಮಾನು ಮಾತ್ರ ಕೊಂಡದ್ದೇ ಅಲ್ದ?
ಕಂಡದ್ದೇ ಅಲ್ಲ, ಬೆಲ್ಲ ಬರಲ್ಲ ಮಾರ ಅಂದ್ರೆ.
ಹಾಂ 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 ಹಾಂ, ಕಡೆ ಎಂತ ಮಾಡಿದೆ?
ಆಯ್ತಾ, ಎಂತ ಮಾಡು ಕಡೆ ಸಾವ್ಕಾರ ಹೇಳ್ರು, ಅಯ್ಯೋ ಅವ್ರದ್ದು ಬೆಲ್ಲ ಬರಲ್ಲ, ಬೆಲ್ಲ ಹಾಕಿಲ್ಲ ಮಾರಕ್ಕೆ ಅಂತ.
ಹ್ಞೂ ಹಾಂ
ಅಡಿಗ ಆರು ಅಪ್ಪ ಕೊಟ್ಟಿ ಮಾರ, ನಾನು ಕೊಟ್ಕೊಂಡು ಎಂತ ಸಾವ್ಕಾರಿಗೆ ಅಂತ ಹೇಳೋಗಿತ್ತ, ಸಾವ್ಕಾರಿಗೆ ಹೇಳ್ತಾರೆ ಹೇಳ್ರು ಬೈತ್ರಲ್ಲ.
ಹಾಂ, ಹೌದು ಹೌದು ಹೌದು.
ಅಡಿಗೆ ಅದನ್ನ ಹೊತ್ಕೊಂಡು ಹೋದೆ, ಹೊತ್ಕೊಂಡು ಹೋಗ್ ಅಲ್ಲಲ್ಲ ಒಂದು ರಿಕ್ಷಾರು ಇತ್ತ.
ಹೋ, ಹೌದು, ಆಯ್ತಾರ ಏನು ಅನಿಸ್ತೈತಮ್ಮ?
ಹಾಂ ಆಯ್ತಾರ ರಿಕ್ಷಾ ಇಲ್ಲ, ಅಲ್ಲಿ ಹೊತ್ಕೊಂಡೇ ಹೋದೆ ಮಾರ.
ಹಾಂ, ರಿಕ್ಷಾ ಇಲ್ಲ. ಹಾಂ,
ಹೊತ್ಕೊಂಡು ಹೋಯ್ ಬಪ್ಪತ್ತಿಗೆ ಅಂತ ಕಾಮ್ದು ಕೊಟ್ಟು ಬಂದ.
ಕೊಟ್ಟು ಬಂದೆ ಕಡೆ ಒಂದು ತಿಂತು. ಹಾಂ,
ಅಲ್ಲೊಬ್ರು ಮಾತಾಡ್ಸೋರಿದ್ರು ಮಾರ. ಹಾಂ ಅವರೆಲ್ಲ ಬ್ಯುಸಿ ಅಲ್ದೆ.
ಯಾರೆಂತ ಕೇಳಲಿಯಾ? ಓ ಹಾಂ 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 ಹಾಂ, ತಿಂತು ಪಾಯಸ ಮಾಡ್ರಂತೀನಿ.
ಹೊತ್ಕೊ ಬಂದೆ, ಹೊತ್ಕೊ ಬಂದು ಅಲ್ಲಿ ಭಟ್ರು ಇದ್ದೀರಿ, ಅವ್ರ ಕೆಲ್ ಕೊಟ್ಟೆ, ಈಗ ನೀ ಮಾರ ಬೆಲ್ಲ ಅಂದೆ. ಅಲ್ಲೇ ಇಡ ಅಂದ್ರು ಮಾರ. ಹಾಂ ಪಾಯಸ ಮಾಡ್ರಿ. ಹಂಗ ಸಾಕ್ಬೇಕಾಯ್ತು ಮಾರ.
ಹಾಂ
ಆ ಬೆನ್ನು ನೋವಂಗೆ ಇತ್ಕೊಂಡು ನಾನು 2 ದಿವಸ ಹೊಯ್ಲ.
ಹಾಂ, ಹೌದಾ?
ನಾನು ಎಂತ ಗೊತ್ತೇ, ಈ ಅನ್ನ ಅದು ಕೈದು ಮಾಡೋದು ಅದು ಮಾಡಿದೆ.
ಹಾಂ ಹಾಂ, ಎಂತಕ್ಕೆ?
ಆತಲಿ ಕಷ್ಟ.
ಏ ಮಹೇಶ, ಕಷ್ಟ ಈ ಬತತ್ ಎಲ್ಲ ಕೆಲಸ ಕಷ್ಟ ಇತ್ತು.
ಹಾಂ
ಏ ಹಾಂ, ಓಕೆ, ನೀನು ಕೊಯ್ದು ಮಾಡಿ ಇನ್ನು ಮಳೆಗಾಲದಾಗ ಎಂತ ಮಾಡ್ತಾ ಮಹೇಶ ಹಂಗಾರೆ?
ಮಳೆಗಾಲದಂಗೆ ಕೂಸಣ್ಣ ಹೇಳಿರ್, ಕೂಸಣ್ಣೊಟ್ಟಿಗೆ ಮಾತಾಡ್ಕೀಗ ನಾಳೆ ಹೋಯ್ ತೋಟದ ಬುಡಕ್ ಬಾಪ್ ಕೇಳಿರ್ ಮಳೆಗಾಲ.
ಎಂತ ಕೆಲಸ? ಎಂತ ಕೆಲಸ ಹೋತ್ರ ಮಳೆಗಾಲ ತೋಟದ ಬಿಡುವ?
ಹಾಂ
ಅಯ್ಯೋ ಅಣ್ಣ, ಈ ಮಳೆ ಬಪ್ಪತ್ತಿಲ್ಲಿ ನೀ ಹಾರು ಹಿಡ್ಕೊಂಡು ಕೊಡುದ?
ಎಂತ ಇಲ್ಲ ಅಂಬ್ರೆ, ಹಾರಿನ ತೆಗೆದು ಹೊತ್ತಾಕ್ರೆ ಅಂಬ್ರೆ ಗದ್ದಿಗೆ ಅಷ್ಟೇ.
ಹಾ, ಹೌದು, ಹೊತ್ತಾಕ ಸಹಿ. ಹೌದು, ಹನಿ ಹನಿ ಮಳೆ ಬತ್ತ, ಆ ನುಸಿ ಹಿಂಡಂಗೆಲ್ಲ ಕಾಲಿಗೆಲ್ಲ ನುಸಿ ಎಲ್ಲ ಕಚ್ಕೊಂಡು ನಿಂಗೆ ಬೇಕಾ ಮಾರಯ್ಯ ಮಹೇಶ?
ಹಾಂ ಎಂತ ಮಾಡುದು ಮಾರ, ಆತಿಲ್ಲ ಮಾರ ನಂಗೆ.
ಹಾ, ಮಳೆಗಾಲಂಗೆ ಅಷ್ಟು ಕೆಲಸ ಇರ್ತಿಲ್ಲ ಅಂಗಡಿ, ನೀ ಕೆಲಸ ಮಾಡು ಮಹೇಶ್.
ಹಾಂ ಹಾಂ
ಇಲ್ಕೇಣ ಎಲ್ಲಾ ಕೆಲಸದ ಕಷ್ಟ ಇತ್ತು. ಈಗ ನೀನು ಫಾರ್ ಎಕ್ಸಾಂಪಲ್ ನಾನು ಹೇಳ್ದೆ, ಈಗ ಮೇಸ್ತ್ರಿ ಕೆಲಸ ಅಂತ ಕಾಣ, ಮೇಸ್ತ್ರಿ ಕೆಲಸ ಕಾಣ, ಈಗ ಪಾಯ ತೋಡ್ಕ್, ಕಲ್ಲು ಕೆತ್ತಕ್, ಹೊಂಗಿ ಗಾಳ್ಸಕ್, ಹೊಂಗಿ ಜಲ್ಲಿ ಎಲ್ಲ ಕೊಟ್ಟು ಇದು ಮಾಡ್ಕ, ಕಲ್ಸಕ್, ಕಾಂಕ್ರೀಟ್ ಕಣಂಗ್ ಕೊಟ್ಟಿ ಕೊಡ್ಕು, ಕಲ್ಲು ಹೊರ್ಕ್, ಎಷ್ಟು ಕಷ್ಟ ಇಲ್ಲ.
ಹಾಂ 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 ಹಾಂ
ಕೆಲವು ಕಡೆ ಮನೆ ಕೊಟ್ಟು ಅಲ್ಲ ಮಹೇಶ್, ನಿಂಗೆ ಗೊತ್ತಾ ಇಲ್ಲ ಗೊತ್ತಿಲ್ಲ. ಈಗ ಕಾಣ ಪ್ಯಾಟಿ ಬದಿ ಹಂಗಲ್ಲ, ಈಗ ಕಾಣ ಕೆಲವು ಕಡೆ ಎಲ್ಲ ಬೈಲು ಬದಿ ಮನೆ ಕಟ್ತಾ ಇತ್ತು, ಒಂದು ಮರ ಮೊಟ್ಟಿಲ್ಲ.
ಹಾಂ ಹಾಂ
ಆ ಉರಿ ಬಿಸ್ಲಂಗ ಮಾರ ಬೆಂದು ಬೆಂದು ತಲ್ಕಾಡ್ ಕಟ್ಟಕ್ಕೆ ಎಷ್ಟು ಕಷ್ಟ ಇಲ್ಲ. ಕಾಮಕ್ಕೋರ್ ಎಲ್ಲಾ ಕೆಲಸ ಕಷ್ಟ ಇತ್ತು ಕಣ. ಈಗ ಕಾಣ ನೀನು ಹೇಳ್ತಿ ಈಗ ಟೈಲರ್ ಜಾಬ್ ಅಂತ, ಟೈಲರ್ ಜಾಬ್ ಈಗ ಅಳತಿ ಮಾಡ್ಕೊ, ಎಷ್ಟು ಜಾಗತೆ ಹಂಗೆ ಅಳತಿ ಮಾಡ್ಕೊ, ಹಾಗೆ ಬಟ್ಟೆ ಕೊಟ್ಟು ಮಾಡ್ಕೊ. ಬಟ್ಟೆ ಕಾಣು ಜಾಸ್ತಿ ಕಾಸ್ಟ್ಲಿ ಕಾಸ್ಟ್ಲಿ ಅಮೌಂಟ್ ಇದು ಬಟ್ಟೆ ಎಲ್ಲ ಕೊಡ್ತರು. ಕೊಟ್ಟು ಮಾಡೋ ಟೈಲರ್ ಕಾಣ ಜಾಗ್ರತೆ ಕಟ್ ಮಾಡ್ಕೊ.
ಹೌದು. ಹಾಂ
ಕಡೆಗೆ ಹೊಲ್ದಾರ ಮೇಲೆ ಸಣ್ಣ ದಾರ್ದಾರ ಮೇಲೆ ಕಸ್ಟಮರ್ ಹ್ಯಾಂಗ್ ಬೈತ್ರು ಕಡೆಗೆ ಮತ್ತೆ.
ಅದೆಲ್ಲಾರ ಮಧ್ಯೆ ಸೈಡ್ ಕಟ್ ಮಾಡ್ದವ ಮಧ್ಯೆ ಕಟ್ ಮಾಡ್ರೆ ಕೈ ಆಯ್ತು ಕತ್.
ಹಾ ಹಾ, ಅದೆಲ್ಲ ಗೊತ್ತಿರ್ಬೇಕಿಲ್ಲ. ಏ ಕಾಣ ಸೀರೆ ಹಂಗೆ ಪೂರ ಫಾಲ್ಸ್ ಕೊಟ್ಟು ಬತ್ತಂಬ್ರು.
ಹಾಂ ಹೌದು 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 ಹೌದು.
ಕೊಟ್ಟು ಮಾಡೋ ಜಾಗ್ರತೆ ಮಾಡಿ ಕಣ್ಕ.
ಹಾಂ
ಅದು ಮದುಮಗಳು ಸೀರೆ ಅಂತ ಹೇಳ್ರಿ ಎಷ್ಟು 40,000 50,000ದ್ದು.
ಯಪ್ಪ 50,000
ಎಲ್ಲಾರು ಒಂಚೂರು ಹೆಚ್ಚು ಕಮ್ಮಿ ಆಯ್ತಾ ಪಾರ್ಟಿ ಬಿಡ್ತಾರ ಕಡೆಗೆ, ಕೊಯ್ನ ದುಡ್ಡು ಹಾಕಿ ಕೊಡ್ಕ.
ಆಯ್ತು ಬಿಡ್ತೀರ ಅದೇ ಹೇಳು.
ಹಾಂಗ್ ಕಾಮ್ಕ ಎಲ್ಲ ಕೆಲಸ ಕಷ್ಟ ಇತ್ತು ಕಣ. ಈಗ ನೀನು ಡ್ರೈವರ್ ಕೆಲಸ ಅಂತ ಮಹೇಶ, ಬಸ್ ಹಂಗ ಕಾಣ.
ಹ್ಞೂ ಹ್ಞೂ
ಈಗ ಕಾಣ ಒಂದ್ ಕಡೆ ಟೈಮ್ ಟೈಮ್ ಮೇಂಟೈನ್ ಮಾಡ್ಕೊ. ಈಗ ಕಾಣ ಕಾಲ್ ಗಂಟೆ ಕುಂಜಾಲ್ 10 ನಿಮಿಷ ಕಾಲ್ ಗಂಟೆ ಕಡೆಗೂ ಚಾಂತನ ಆಯ್ ಕಣಕ್ ಟೈಮ್.
ಹ್ಞೂ ಹ್ಞೂ
ಒಂದ್ ಕಡೆ ಬಸ್ ಹಂಗ್ ಜನ ಫುಲ್ ಇರ್ತಾರೆ ಮಹೇಶ ಕಾಣ.
ಹ್ಞೂ
ಅಷ್ಟು ಜನರ ಜೀವ ಅವನು ಅವನ ಕೈ ಹೆಂಗಿರುತ್ತೆ, ಡ್ರೈವರ್ ಕೈ ಹೆಂಗಿರುತ್ತೆ. ಅವ ಟೈಮ್ ಆಯ್ತಂದ್ರೆ ಅಪ್ಪಕ್ಕ ಹಾಪಂಗಿತ್ತ ಇಲ್ಲ, ಟೈಮು ಕವರ್ ಮಾಡ್ಕೊ.
ಇತ್ತ ಇಲ್ಲ.
ಅದು ಬಿಡು ಮಾರ ಮಹೇಶ, ನಾವು ಕಾಣ ಬೆಂಗಳೂರಿಗೆ ಹಾಪುದಾರೆ ಬಸ್ ಮನ್ಕಣತ್ ಬೆಂಗಳೂರಿಗೆ ನಾವು ಹೇಳತ್ತು, ಅವ್ರು ಕಾಣ ರಾತ್ರಿ ಇಡೀ ಜಾಗಣಿ ಹಾಕೊಂಡು ಬಸ್ ಬಿಡ್ತಾರೆ.
ಹಾಂ ಹೇಳುತ್ತೆ
ಎಷ್ಟು ಕಷ್ಟ ಇಲ್ಲ ಮಹೇಶ.
ಬಿಟ್ಟು ಮತ್ತೆ ಬಂಗಾನೇ.
ಅದೇ ಅಲ್ಲ, ಭಂಗ ಒಂದಲ್ಲ ಮಹೇಶ, ಎಲ್ಲಾ ಕಷ್ಟ ಕೆಲಸ ಕಷ್ಟ ಇತ್ತು. ನಾವು ಆ ಕೆಲಸ ಮಾಡ್ತೆ ಮಾಡ್ತೆ ನಮ್ಗೆ ಅನುಭವ ಪಡಿತೆ ಪಡಿತೆ ಮಹೇಶ, ನಮ್ಗೆ ಸುಲಭ ಆತೆ ಹೊತ್ತು.
ಹ್ಞೂ
ಇವತ್ತು ನೀನು ಕಾಣ ಅಂಗಡಿ ಸಾಮಾನು ಕೊಡ್ತೆ ಕಾಣ, ನಿಂಗೆ ಅದು ಕಷ್ಟ ಅಪ್ಪು ಸಾಕು.
ಹ್ಞೂ
ನಾಳೆ ನಿಂಗೆ 1-2 ತಿಂಗಳು ಹೊಯ್ಲಿ, ನಿಂಗೆ ಯಾವ ಯಾವ ಹಾಕಂಗ ಬೆಲ್ಲ ಈಗ ಅಲ್ಲಿತ್ತು, ಅಕ್ಕಿ ಈಗ ಇಲ್ಲಿತ್ತು, ಹಸಿ ನೋಡಿ ಅಲ್ಲಿತ್ತು, ನಿಂಗೆ ಪಟ ಪಟ ನಿಂಗೆ ಅದು ಇದಾತು.
ಹ್ಞೂ ಹ್ಞೂ ಹ್ಞೂ
ಮತ್ತೆ ನೀನು ಕಡೆಗೆ ಸಾಮಾನು ತೆಗೋತ್ಲಿ ಫಸ್ಟ್ ಫಸ್ಟ್ ಈಗ ಸುಲಭ ಸುಲಭ ಸಾಮಾನೆಲ್ಲ ಮತ್ತೆ ಈಗ ಕಷ್ಟ ಕಷ್ಟ ಸಾಮಾನು ಬೇಕಾಗ ಈಗ ಕಣಿ ಒಂದು 20 ಅಕ್ಕಿ ತೆಗಿತಾರ, ಅದಕ್ಕೆ ಫಸ್ಟ್ ಫಸ್ಟ್ ಕಣಕ, ಅಥವಾ ಕಡಿಮೆ ಕಡಿಮೆ ಸಾಮಾನನ್ನ ಫಸ್ಟ್ ಫಸ್ಟ್ ತೆಗಿಕ್. ಈಗ ಕಷ್ಟ ಅಂತಂದು ಹೇಳಿ ಎಲ್ಲ ಇಲ್ಲ ಮಹೇಶ, ನಾ ಸತ್ಯ.
ಇಲ್ಲ ಇಲ್ಲ ಹಂಗ ಆ ದಿವಸ ಎಲ್ಲ ಗಡಿ ಬಿಡಿ ಐತೆ.
ಹಾಂ ಏ ಕಣ, ಅಡುಗೆ ಮಾಡೋದು ಎಷ್ಟು ಹೋಟ್ಲ್ ನಡೆಸುವಂತೆ, ಹೋಟ್ಲಂಗ್ ಕಾಣಿ ಎಷ್ಟು ಜಾಗ್ರತೆ ವಹಿಸಕ್ಕೆ ಅಡುಗೆ ಮಾಡೋರು ಕಾಣಿ, ಒಂದು ಕೂದಲೆಲ್ಲ ಅದಕ್ಕೆ ಬಿದ್ರಂತಾರ ಮಹೇಶ.
ಹಾಂ ಹಾಂ ಆಯ್ತು.
ಕಸ್ಟಮರ್ 4-5 ಜನ ಹೋಟ್ಲಂಗ್ ಬಂದ್ ಕಣ್ ಕಾಣಿ ತಿಂತೈಕಂತ್ರ ಅವ ಅವ ಬೇಕಂದ್ಲೆ ಕಾಣೆ, ಸರ್ ಇದೇನಿದು ಸರ್ ಕೂದ್ಲಂತ ಆಚೀಚೆ ಬಂದ್ರಲ್ಲ ಕಾಣೆ.
ಮತ್ತೆ ಹೇಳೋದೆಲ್ಲ ಕೇಳ್ಕ. ಹಾಂ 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 ಹ್ಞೂ
ಸಾಹುಕಾರಿಗೆ ಎಷ್ಟು ಎಷ್ಟು ಸಾಲ ಗೀಲ ಮಾಡಿ ಹೋಟ್ಲ್ ಹಾಕ್ತಾರೆ, ಎಷ್ಟು ಭಂಗ ಇಲ್ಲ.
ಹ್ಞೂ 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 ಹ್ಞೂ
ಅದಕ್ಕೆ ಹೇಳುದು ಮಹೇಶ, ಎಲ್ಲ ಕೆಲಸದಂಗೂ ಕಷ್ಟ ಇತ್ತು, ಕಷ್ಟ ಇತ್ತು, ಕಷ್ಟ ಇತ್ತು.
ಕಷ್ಟ
ನೀನು ಬಿಟ್ಟು ಬಪ್ಪುದಲ್ಲ, ನೀನು ಅನುಭವ ಪಡಿತೆ ಪಡಿತೆ ಇತ್ತಲ್ಲ ಮಹೇಶ, ನಿಂಗದು ಹೊಂದಾಣಿಕೆ ಆತ್ ಅಕ್ಕ.
ಬಸ್.
ನೀನು ಅಂಗಡಿ ಈಗ ನೀನು ಕಾಣ ಮಳೆಗಾಲದಂಗೆ ಜಾಸ್ತಿ ಇದೆಲ್ಲ ಸಮಾರಂಭ ಎಲ್ಲ ಇರ್ತಿಲ್ಲ, ಊಟ ಗೀಟ ಎಲ್ಲ ಕಡಿಮೆ ಇರುತ್ತೆ.
ಈಗ ಎಂತ ಮಾಡೋದು ಈಗ ನಾನು? ಹ್ಞೂ ಹ್ಞೂ
ನಿಂಗೆ ಅಷ್ಟು ನಿಂಗೆ ನೀನು 6 ತಿಂಗಳು ಕೆಲಸ ಮಾಡಿ ನೀನು ಕಡೆ ಅಂಗಡಿ ಬಿಟ್ಟು ಬತ್ತೇ ಇಲ್ಲ.
ಹ್ಞೂ
ನಿಂಗೆ ಇನ್ನು ನೀನು 2 ವರ್ಷ ಕೆಲಸ ಮಾಡಿದ್ಯಾ, ನಾಳೆ ನೀನು ಬೆನಗಲ್ಲ ನೀನೇ ಒಂದು ಅಂಗಡಿ ಇರ್ತೆ ಕಾಣಬೇಕಾದ್ರೆ.
ಹ್ಞೂ
ನಾನು ಹೇಳುದು ಭವಿಷ್ಯವಾಣಿ ನಿಂಗೆ ಸತ್ಯ ಇಲ್ಲ ಕಾಣ.
ಹೌದಾ? ಹಾಂ
ನಿಂಗೆ ಎಂತ ಗೊತ್ತಾ, ಅದು ವಹಿವಾಟ ನಿಂಗೆ ಪೂರ ಅದು ಗೊತ್ತಾತ್.
ಹಾಂ
ಎಲ್ಲಿ ಸಾಮಾನು ತಕೊಂಬಂದು, ಎಲ್ಲಿ ಸಾಮಾನು ಕೊಡ್ಕ, ಕಸ್ಟಮರ್ನ ಹ್ಯಾಂಗ ಮಾತಾಡ್ಕ, ಕಸ್ಟಮರ್ನ ಹ್ಯಾಂಗ ಹಿಡ್ಕಣ್ಕ.
ಹಾಂ ಹಾಂ ಹಾಂ
ಅದೇ ಆದ್ರೆ ಊರು ಬದಿ ಅಂಗಡಿ ಬದಿ ಸ್ವಲ್ಪ ಜಾಗೃತಿ ಎಂತಂದ್ರೆ ದೋಸ್ತಿಗಳು ಪೂರ ನಾಳೆ ಕೊಡ್ತೀವಿ ಅಂಬುದಷ್ಟೇ ಬಿಟ್ಟೆ ಮಹೇಶ ಕಣ.
ಹ್ಞೂ ಆಯ್ತು. ಇಲ್ಲ.
ಈಗ ಸಾಮಾನು ತಕಂತ್ರ ಮಹೇಶ 500 ತಕೋ, ನಾಳೆ ಕೊಡ್ತೇಕ, ನಾಳೆ ಸಂಬಳ ಹತ್ತಂತ ಸ್ವಲ್ಪ ಜಾಗೃತಿ.
ಹ್ಞೂ ನಾಳೆ ಬತ್ತೆ, ನಾಳೆ ಬತ್ತೇಕಾ? ಹಾಂ ಹ್ಞೂ ಸಂಬಳ ಆತ ಜಾಗ್ರತೆ. ಹಾಂ
ಮತ್ತೆ ನೀನು ಅಂಗಡಿ ಅಂಗಲ್ಲಿ ಬೋರ್ಡ್ ಹಾಕಿ ಬಡಿದಾಗ ಎಂತದ, ಸಾಲ ಕೇಳಬೇಡಿ ಸ್ನೇಹ ಕೇಳದುಕೊಳ್ಳಬೇಡಿ ಅಂತಲ್ಲ, ಅದು ಸ್ನೇಹಿತರ ಬಪ್ಪುದೇ ಜಾಸ್ತಿ ಕಡೆಗೆ ಅಕ್ಕ.
ಹಾಂ ಎಂತ ಸಾಲ ಕೇಳಬೇಡಿ, ಕಳೆದುಕೊಳ್ಳಬೇಡಿ, ಬಪ್ಪದೆ ಜಾಸ್ತಿ. ಹಾಂ
ನಾನು ಮೊನ್ನೆ ಅಲ್ಲಿ ದಿನೇಶ್ ಅಂಗಡಿ ಹೋಯ್ದ ಮಾರ್ರೆ, ಒಂದು ಪುಸ್ತಕ ಇತ್ತು, ನಾಳೆ ಕೊಡುತ್ತೇನೆ, ನಾವು ಪುಸ್ತಕನೇ ಮಾಡ್ಕೊಂಡಿದ್ದೆ ಪಾಪ ಮಾರ್ರೆ, ನಾಳೆ ಕೊಡುತ್ತೇನೆ, 2 ಪುಸ್ತಕ ಫುಲ್ ಆಯ್ತು ಮಾರ್ರೆ.
ಹ್ಞೂ ಹೌದಾ?
ಹೌದಾ, ನಾಳೆ ಕೊಡ್ತೇನೆ. ಎಷ್ಟು ಎಷ್ಟು 2000 3000 ಎಂತ ಪಾಪ ಮಾರ್ರೆ, ಒಂದ್ ಬದಿ ಬಾಡಿಗೆ ಕೊಡ್ಕಣಕ, ಮತ್ತವ ಕಾಣ 1-2 ರೂಪಾಯಿ ಕಡಿಮೆನೇ ಕೊಡ್ತಾನೆ ನಾವು ಅಂಗಡಿಗೆಲ್ಲ ಹೊರ ಬರ್ದು 2 ಸಲ ಊರು ಮನೆ ಅಂದ್ರೆ ಸಹ ಪಾಪದ ಗಂಡು ನಂಗೆ ಭಾರಿ ಬೇಜಾರಾಗ್ತದೆ.
ನಾವಾರು ಎಂತ ಮಾಡುದು? ಹಾಂ ಬಾಡಿಗೆ ಕೊಟ್ಕಣಕ. ಹಾಂ ಹೌದೌದೌದು ಹೌದೌದು ಹೌದೌದು. ಹಾಂ ಪಾಪದ ಅದೇ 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 ಅದೇ.
ಹಾಂ, ಬಾಡಿಗೆ ಸುಮಾರು ಇತ್ತಂಬ್ರಿ, ಪ್ಯಾಟಿ ಬದಿ ಅಂಗಡಿ ಇತ್ತು ಹೌದು, ಆದ್ರೂ ಬಾಡಿಗೆ ಸುಮಾರು ಇತ್ತು.
ಹಾಂ ಹೌದು ಹೌದಂಬ್ರಿ. ಹಾಂ ಹಾಂ
ಅದ್ರ ಮಧ್ಯೆ ಕೆಲವೆಲ್ಲ ದಿನೇಶ ನಾಳೆ ಕೊಡ್ತೀಯಕ್ಕ,
ಹ್ಞೂ ನಾಳೆ ಕೊಡ್ತೇಕ.
ಅವ ಎಂತ ಮಾಡುದು?
ಅವ ಮಾಲ ಹಾಕಬೇಡ.
ಹಾಕಬಾರ್ದು.
ಅದೇ ಮಹೇಶ್, ಎಲ್ಲದಕ್ಕೂ ಕಾಲ ಕಷ್ಟ ಇತ್ತು ವಿಷಯ ಅಂತ.
ಅಂಗಡಿ ಮಾಡೋಕು ಹೆದರಿಕೆ.
ಹೌದು ಮಹೇಶ್, ನಿಂಗೆ ಗೊತ್ತಲ್ಲ ಮಹೇಶ, ನಿಂಗೆ ಅನುಭವ ಆತೆ ಆತೆ ನಿಂಗೆ ಸುಲಭ ಆತೆ ಮತ್ತೆ.
ಸುಲಭ.
ಅಕ್ಕ, ಎಲ್ಲಾ ಕೆಲಸವೂ ಕಷ್ಟ ಇತ್ತು ಅಕ್ಕ ಮಹೇಶ. ನನ್ನ ಫ್ರೆಂಡ್ ಒಬ್ಬ ಎಲ್ಲೋ ಆದ ಮಾರ ಎಂಗೇಜ್ಮೆಂಟ್.
ಎಂಗೇಜ್ಮೆಂಟ್ ಎಲ್ಲಿ ಈಗ?
ಎಂಗೇಜ್ಮೆಂಟ್ ನಾವು ಆತಿಲ್ಲ ಮಾರ, ಇನ್ನ ಗಂಟೆ 2 ಆತೆ ಬಂತು, ಇನ್ನೆಂತಲ್ಲ ಊಟ ಪೂರ ಮುಗ್ದಾಯ್ತಿಲ್ಲ ಈಗ.
ಅಲ್ಲ.
ಆಯ್ತು.
ಹಂಗಾರೆ ಈಗ
ನಾನು ಮನೆಗೆ ಹೋತೆ ಈಗ.
ನಾನು ಹಂಗಾರೆ.
ಆಯ್ತು, ಬಾಬಾ.
ಹೌದಾ?
ಹಾ, ಬಾಬಾ. ಈಗ ನಿನ್ ಶಾಲೆ ಇದೆ ಈಗ.
ಇದು ಯಾರ ಸಾಲ?
ಅದು ನಿಂದೇನೋ ಅದು ಬಿಕ್ಕಳಿ ಸ್ವಲ್ಪ.
ನಂದು ಆಂಧ್ರ ಇದೆಲ್ಲ ಬೀಳುತ್ತೆ ಮಾರ್ರೆ.
ಹೌದು ಬಾಬಾ.